ಮಾನವೀಯತೆಯ ಮೆರಗು, ನಿರಾಶ್ರಿತರ ದೇವರ ಮಕ್ಕಳಿಗೆ ನೆರವು, ಬಿ.ಜಿ ವಾಸುರವರ ಜನುಮ ದಿನಕ್ಕೆ ಸಾರ್ಥಕತೆಯ ಸ್ಪರ್ಶ. ಹೌದು ವೀಕ್ಷಕರೇ, ಹುಟ್ಟುಹಬ್ಬ ಅಂದರೆ ಬಹುತೇಕರಿಗೆ ಪಾರ್ಟಿ, ಸಭೆ, ಸಮಾರಂಭ. ಆದರೆ ನೆಲಮಂಗಲದ ಜನಾನುರಾಗಿ ನಾಯಕ, ನೆಲಮಂಗಲ ಯೋಜನಾ ಪ್ರಾಧಿಕಾರದ ಮಾಜಿ ಸದಸ್ಯರಾದ ಬಿ.ಜಿ ವಾಸು ಅವರ ಅಭಿಮಾನಿಗಳು ಈ ಬಾರಿ ತಮ್ಮ ನಾಯಕರ ಜನ್ಮದಿನವನ್ನು ಅತ್ಯಂತ ವಿಶಿಷ್ಟ ಹಾಗೂ ಅರ್ಥಪೂರ್ಣ ರೀತಿಯಲ್ಲಿ ಆಚರಿಸುವ ಮೂಲಕ ಇಡೀ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಯಾವುದೇ ಆಡಂಬರ, ದುಂದು ವೆಚ್ಚವಿಲ್ಲದೆ ಈ ಅಭಿಮಾನಿ ಬಳಗವು ಸೀದಾ ನಿರಾಶ್ರಿತರ ಆಶ್ರಮಕ್ಕೆ ತೆರಳಿ ಅಲ್ಲಿನ ದೇವರ ಮಕ್ಕಳಿಗೆ ಅಂದರೆ ನಿವಾಸಿಗಳಿಗೆ ಅಗತ್ಯ ಸಹಕಾರ ನೀಡುವ ಮೂಲಕ ಸಾರ್ಥಕತೆಯ ಹಾದಿ ತುಳಿದಿದೆ. ಆಶ್ರಮದ ನಿವಾಸಿಗಳಿಗೆ ಊಟ, ಹಣ್ಣು ಹಂಪಲು ಹಾಗೂ ಅಗತ್ಯ ವಸ್ತುಗಳನ್ನು ವಿತರಿಸುವ ಮೂಲಕ ನಾಯಕನ ಮೇಲಿನ ಅಭಿಮಾನವನ್ನು ಮಾನವೀಯ ಮೌಲ್ಯಗಳ ಮೂಲಕ ವ್ಯಕ್ತಪಡಿಸಿದ್ದಾರೆ. ಬಿ.ಜಿ ವಾಸುರವರ ಸಾಮಾಜಿಕ ಕಳಕಳಿಯನ್ನು ಮೆಚ್ಚಿ ಅವರ ಹಾದಿಯಲ್ಲೇ ಹೆಜ್ಜೆ ಹಾಕಿರುವ ಅಭಿಮಾನಿಗಳ ಈ ಕಾರ್ಯಕ್ಕೆ ಆಶ್ರಮದ ನಿವಾಸಿಗಳು ಹಾಗೂ ಸಿಬ್ಬಂದಿ ವರ್ಗ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಸಮಾಜ.
ಜನಸಂಕಲ್ಪ ನಿರಾಶ್ರಿತರ ಆಶ್ರಮ, ಗಣೇಶ ಗುಡಿ, ನೆಲಮಂಗಲ. ನಾನು ನಿಮ್ಮ ಪ್ರೀತಿಯ ಜ್ಯೋತಿ. ಈ ದಿನ ನಮ್ಮ ವಾಸಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ದೇವರ ಮಕ್ಕಳಿಗೆ ಎಲ್ಲ ಅವರ ಒಂದು ಆ, ಮನಸ್ಪೂರ್ವಕವಾಗಿ ಅವರ ಒಂದು ತಂಡ ಬಂದು ಇಲ್ಲಿ ನಮ್ಮ ದೇವರ ಮಕ್ಕಳ ಜೊತೆಯಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಆ, ವಾಸಣ್ಣವರಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಹೆಚ್ಚಿನ ಶಕ್ತಿಯಲ್ಲಿ ಇನ್ನೂ ಹೆಚ್ಚಿನ ಸೇವೆ ಮಾಡುವಂತ ಒಂದು ಭಾಗ್ಯ ಕೊಡಲಿ. ಅವರಿಗೆ ಆ, ಮ್, ಇನ್ನೂ ಒಂದು ಹುಮ್ಮಸ್ಸು ಬಂದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಒಳ್ಳೆಯ ಸ್ನೇಹಿತರುಗಳು, ಸಂಬಂಧಿಕರು ಎಲ್ಲನೂ ಹೊಂದಿ ಒಂದು ಸೇವೆ ಮಾಡುವಂತ ಅವ- ಅವಕಾಶ ಕೊಡಲಿ ಅಂತ ಹೇಳಿ ಈ ಮೂಲಕ ಅವ್ರಿಗೆ ತುಂಬ ಹೃದಯದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ. ಆ, ಧನ್ಯವಾದಗಳು.
ಹೇಳಿ, ಇವತ್ತು ಆ, ಜನಸಂಕಲ್ಪ ಸೇವಾ ಚಾರಿಟಬಲ್ ಟ್ರಸ್ಟ್ಗೆ ಆಗಮಿಸಿ ಆಮೇಲೆ ಪ್ರೀತಿಯ ವಾಸಣ್ಣನವರ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡಿದ್ರ?
ಹ್ಮ್.
ಯಾರ್ಯಾರು ಬಂದಿದ್ರಾ? ಎಷ್ಟನೇ ವರ್ಷದ ಹುಟ್ಟುಹಬ್ಬ ಅದು?
ಆ, ಇದು ನಮ್ಮ ವಾಸಣ್ಣನವರ ಐವತ್ತೆರಡನೇ ಹುಟ್ಟುಹಬ್ಬ ಹುಟ್ಟುಹಬ್ಬ. ನಾವಿವತ್ತು ಏನಂದ್ರೆ ಎಲ್ಲರೂ ಒಂಥರ ಬರ್ತಡೇ ಅಥವಾ ಆಡಂಬರವಾಗಿ ಮಾಡ್ತಾರೆ. ನಾವೊಂದು ಸ್ವಲ್ಪ ನಿರಾಶ್ರಿತರ ಜೊತೆ ಮಾಡಬೇಕು ಅಂತ ತುಂಬ ಆಸೆ ಪಟ್ಟು ಈ ಸಲ ಈ ಥರ ಬರ್ತಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡು ನಾವು ಮತ್ತು ನಮ್ಮ ಫ್ರೆಂಡ್ಸು, ನಮ್ಮ ಬ್ರದರ್ಸ್ಗಳೆಲ್ಲ ಇದೀವಲ್ಲ, ಊರ ಬಿನ್ಮಂಗ್ಳದವರು, ಪ್ಲಸ್ ಅವ್ರ ಅಭಿಮಾನಿ ಬಳಗ, ನೆಲಮಂಗಲದಲ್ಲಿ ಅಭಿಮಾನಿ ಬಳಗ ತುಂಬ ಇದೆ. ಸ್ವಲ್ಪ ಜನ ಅಭಿಮಾನಿಗಳು ಬಂದಿದ್ದಾರೆ. ನಾವು ಹೆಂಗೆ ಇಲ್ಲಿ ಮಾಡಬೇಕು ಅಂದರೆ, ಇದರ ಅನಾಥರ ಜೊತೆ ಮಾಡಬೇಕು ಅಂತ ತುಂಬ ಆಸೆ ಇತ್ತು ನಂಗೆ ಅವತ್ತಿಂದನೂ. ಈ ಥರ ಮಾಡಬೇಕು ಅಂತ ಆಸೆ ಇತ್ತು, ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ. ಪ್ಲಸ್ಸು ನಮ್ಮ ಜ್ಯೋತಿ ಮೇಡಮ್ಮು ತುಂಬ ಫೋನ್ ಮಾಡಿದಾಗ ತುಂಬ ಸೌಕರ್ಯ ಕೊಟ್ಟರು. ಈ ಥರ ಮಾಡೋಣ ಅಂತ ಹೇಳಿದ ತಕ್ಷಣ ಸರಿ ಸರ್ ಮಾಡೋಣ ಈ ಥರ ಅಂತ ಹೇಳಿದ್ರು, ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ. ನಮ್ಮ ವಾಸಣ್ಣನವರು ಅವರು ಅವರು ಹುಟ್ಟಿದ ಹಬ್ಬದಲ್ಲಿ ಇರಲ್ಲ. ಅವಾಗ ಏನು ಮಾಡ್ತೀವಿ, ಈ ಥರ ಈ ಥರ ಬೇರೆ ಥರ ಚೇಂಜಸ್ ಬೇಕು ಅಂದ್ಬಿಟ್ಟು ಈ ಸಲ ಈ ಥರ ಮಾಡ್ತಾಯಿದ್ವಿ.
ನಮಸ್ಕಾರ ಸರ್. ಮೊದಲನೇದಾಗಿ ಇವತ್ತು ಎಲ್ಲರೂ ತಿಳಿದಂಗೆ ವಾಸಣ್ಣ ಬರ್ತಡೆ. ಆ ಅವರು ವಾಸಣ್ಣ ಬಂದು ಇವಾಗ ಜನಸ್ನೇಹಿ, ಆಮೇಲೆ ನಮ್ಮ ಯುವಕರ ಬಂದು ನಾವು ಆ ಥರ ಯಾವುದೇ ರೀತಿಯಾದಂಥ ಆ, ಜ ಇದು ಯಾವುದೇ ಪಕ್ಷದ ಭೇದ ಭಾವ ಇಲ್ದಂಗೆ, ಯಾವುದೇ ರೀತಿ ಜನ ಜಾತಿ ಭೇದ ಭಾವ ಇಲ್ದಂಗೆ ಅವ್ರೆಲ್ರೂ ಹಂಬಲಿಸ್ತಾರೆ, ಎಲ್ಲಾರನ್ನೂ ಪ್ರೀತಿಸ್ತಾರೆ. ಹಂಗಾಗಿ ಇಷ್ಟು ಜನ ಸೇರ್ತೀವಿ. ಆ ನಿಮ್ಗೆ ಗೊತ್ತಿರಂಗೆ ನೆಲಮಂಗಲದಲ್ಲಿ ಯಾವುದೇ ಆದಂತ ಬಳಗ ಇದೆ. ನೆಕ್ಸ್ಟ್ ಈ ಬಳಗ ದೊಡ್ಡ ಬಳಗ ಆಗೋದ್ರಲ್ಲಿ ಬೇರೆ ಮಾತಿಲ್ಲ. ನೆಕ್ಸ್ಟ್ ವಾಸಣ್ಣಂಗೆ ನಾವೆಲ್ಲರೂ ನೆಕ್ಸ್ಟ್ ಮುಂದಿನ ಚುನಾವಣೆಯಲ್ಲಾಗ್ಲಿ ಇನ್ನೊಂದಾಗ್ಲಾಗ್ಲಿ ಆ, ರಾಜಕೀಯದಲ್ಲಿ ಒಳ್ಳೆ ಬೆಳವಣಿಗೆ ಇದೆ ವಾಸಣ್ಣಂಗೆ. ಅವ್ರಿಗೇನಿದ್ರು ನಾವೆಲ್ಲ ಬೆಂಬಲವಾಗಿರ್ತೀವಿ ಅಂತ ಹೇಳ್ತಾ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ವಾಸಣ್ಣ.
ಆಮೇಲೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಅವ್ರು ರಾಜಕೀಯ ಬೆಳೆದ್ರು ಅವರು ಸ್ವತಃ ಏನು ಆಸೆ ಇಲ್ಲ, ಆಸೆ ಇಲ್ಲ.
ಹ. ಎಲ್ಲೂ ತೋರ್ಸ್ಕೊಂತ ಇಲ್ಲ ಸರ್. ಹೌದು ಹೌದು
ಈಗ ರಾಜಕೀಯ ಬೆಳೆದು ಅದನ್ನೆಲ್ಲ ಏನಾದ್ರು ಅದರಿಂದ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದ್ಬೇಕು ಅನ್ನೋ ಆಸೆ ಇಲ್ಲ.
ಹೌದು
ರಾಜಕೀಯವಾಗಿ ಬೆಳೆದ್ರೆ ಸಾಮಾಜಿಕವಾಗಿ ಹೆಲ್ಪ್ ಮಾಡ್ಬೇಕು ಅನ್ನೋ ಒಂದು ಮನಸ್ಥಿತಿ ಇರೋ ಅಂತವ್ರು.
ಹೌದು
ಅದ್ರ ಬಗ್ಗೆ ತಾವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್. ಹೌದು, ನಿಮ್ಗೆಲ್ಲಾರು ಗೊತ್ತಿರಂಗೆ, ನಮ್ಗಲ್ಲ ನಿಮ್ಗೆಲ್ಲಾರು ಗೊತ್ತಿರಂಗೆ ವಾಸಣ್ಣ ಅವರು ತುಂಬಾ ಸೃಜನಶೀಲಿ. ಅವರು ಯಾವುದೇ ರೀತಿ ಈ ದುಡ್ಡು ಕಾಸು ಇದ್ರಲ್ಲಿ ಅವ್ರು ಯಾವುದೇ ರೀತಿ ಯಾವ್ದನ್ನು ಭೇದ ಭಾವ ಇಲ್ದಂಗೆ ನೋಡ್ತಾರೆ. ಇನ್ನ ಬಡವರಿಗೆ ಬಂದ್ರಿಗೆ ಅವ್ರ ಕೈಯಲ್ಲಾದಷ್ಟು ಅವ್ರು ಕೊಟ್ಟು ಇದ್ ಮಾಡ್ತಾರೆ. ನಾವ್ ಅದೇ ಇದ್ರ ಅದೇ ದೃಷ್ಟಿ ಇಟ್ಕೊಂಡು ನಮ್ ಸ್ನೇಹಿತರ ರಾಜೀವ್ ಅಣ್ಣ, ರವಿ ಅಣ್ಣ ಅವರು ಬ್ರದರ್ಸ್ ಎಲ್ಲ ಬಂದು ಇಲ್ಲಿ ಅನಾಥಾಶ್ರಮದಲ್ಲಿ ನಾವು ಬರ್ಡೇ ಪಾರ್ಟಿ ಮಾಡ್ತಿರೋದು ನೀವ್ ಏನ್ ಮಾಡ್ತಾ ಇದೀವಿ ಅಂತ ನಿಮ್ಗೆ ಗೊತ್ತು. ಆ.
ಸಮಾಜದ ಮುಖ್ಯ ವಾಹಿನಿಯಿಂದ ದೂರ ಉಳಿದಿರುವ ಈ ಜೀವಗಳ ಮೊಗದಲ್ಲಿ ನಗು ತಂದ ಈ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಒಬ್ಬ ನಾಯಕನ ಹುಟ್ಟುಹಬ್ಬವನ್ನ ಕೇವಲ ಕಟೌಟ್ಗಳು, ಹಾರ ತುರಾಯಿಗಳಿಗೆ ಸೀಮಿತಗೊಳಿಸದೆ ಹೀಗೆ ಸಮಾಜಮುಖಿ ಕೆಲಸದ ಮೂಲಕ ಆಚರಿಸಿರುವ ವಾಸು ಅಭಿಮಾನಿಗಳ ಕಾರ್ಯ ನಿಜಕ್ಕೂ ಇಂದಿನ ರಾಜಕೀಯ ಮತ್ತು ಸಾಮಾಜಿಕ ವಲಯಕ್ಕೆ ಉತ್ತಮ ಸಂದೇಶ.